Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನುಷ್ಯ ದೊಡ್ಡವನಾದರೆ ಬಾಲ್ಯವನ್ನು ಮರೆಯುತ್ತಾನೆ, ಮದುವೆಯಾದರೆ ತಂದೆ ತಾಯಿಯನ್ನು ಮರೆಯುತ್ತಾನೆ, ಮಕ್ಕಳಾದರೆ ಒಡಹುಟ್ಟಿದವರನ್ನು ಮರೆಯುತ್ತಾನೆ, ಶ್ರೀಮಂತರಾದರೆ ಬಡತನವನ್ನು ಮರೆಯುತ್ತಾನೆ. ಅವನಿಗೆ ವಯಸ್ಸಾದಾಗ ಕೊನೆಯ ದಿನಗಳಲ್ಲಿ ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತಾನೆ. ಕೊನೆಯಲ್ಲಿ ಅವನಿಗೆ ವಯಸ್ಸಾಗತ್ತಲ್ಲ, ಎಲ್ಲವನ್ನು ಅವನಿಗೆ ಆವಾಗ ಜ್ಞಾಪಕ ಬರುತ್ತೆ, ಮೊದಲು ಅವನಿಗೆ ಜ್ಞಾಪಕ ಬರಲ್ಲ. ಅದಕ್ಕೆ ತಿಳ್ಕೋಬೇಕು, ತಿಳ್ಕೊಂಡು ಅರ್ಥಕೊಂಡು ನಡೀರಿ. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ನಾವು ದೇವಾಲಯದ ಅಗತ್ಯ ಭಾಗಗಳನ್ನು ಯಾವ್ಯಾವುದು ಗೊತ್ತಾಯ್ತಾ? ದೇವಾಲಯದ ಅಗತ್ಯ ಭಾಗಗಳು ಯಾವ್ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ದೇವಾಲಯದ ಅತಿ ಮುಖ್ಯ ಭಾಗವೆಂದರೆ ಗರ್ಭಗೃಹ. ಗರ್ಭಗೃಹ ದೇವಾಲಯದ ಅತಿ ಮುಖ್ಯ ಗೃಹ, ಹೌದಲ್ವಾ? ಅದರಲ್ಲೇ ಮೊದಲು ಪ್ರಥಮವಾಗಿ ನಾವು ದೇವರನ್ನ ಕೂಡಿಸೋದು. ಅದು ದೇವಾಲಯದ ಹೃದಯವೂ ಹೌದು. ಗರ್ಭಗೃಹವು ಚಚ್ಚೌಕವಾಗಿದ್ದು ಕೆಳಸೂರನ್ನು ಹೊಂದಿದ್ದು ಕಿಟಕಿ ಬಾಗಿಲುಗಳು ಇಲ್ಲದೆ ಮುಂಭಾಗದಲ್ಲಿ ಮಾತ್ರ ಬಾಗಿಲುಗಳನ್ನು ಹೊಂದಿರುವ ಒಂದು ರಚನೆ. ಕಿಟಕಿ ಇರಲ್ಲ, ಅದಕ್ಕೆ ಒಂದು ಬಾಗಿಲಿರುತ್ತಷ್ಟೇ. ಇದರ ಮಧ್ಯಭಾಗದಲ್ಲಿ ವಿಗ್ರಹವನ್ನು ಸ್ಥಾಪಿಸುತ್ತಾರೆ. ಗೊತ್ತಾಯ್ತಾ? ದೇವಾಲಯದಾಗ ಮಧ್ಯ ಏನು ಗರ್ಭಗೃಹದಲ್ಲಿ ದೇವಾಲಯದ ಮಧ್ಯ ಮಧ್ಯಭಾಗದಲ್ಲಿ ವಿಗ್ರಹವನ್ನು ಸ್ಥಾಪನೆ ಮಾಡ್ತೀವಿ. ಅದಕ್ಕೆ ಕಿಟಕಿ ಇರಲ್ಲ, ಬಾಗಿಲು ಮಾತ್ರ ಇರುತ್ತೆ. ಇಡೀ ಸ್ಥಳವು ಕತ್ತಲಿನಿಂದ ತುಂಬಿದ್ದು ಅದಕ್ಕೆ ಮುಂಭಾಗಿಲಿಂದಲೇ ಬೆಳಕು ಬರಬೇಕು. ಅದಕ್ಕೆ ಅಕ್ಕಪಕ್ಕ ಕಿಟಕಿ ಇರಲ್ಲ, ಮುಂಭಾಗಿಲಿಂದಲೇ ಅದಕ್ಕೆ ಬೆಳಕು ಬರಬೇಕು. ಗರ್ಭಗೃಹದ ಚಾವಣಿ ಮೇಲೆ ಗೋಪ ಗೋಪುರವಿರುತ್ತದೆ. ಯಾವುದು? ಗರ್ಭಗೃಹದ ಚಾವಣಿ ಮೇಲೇ ಗೋಪುರ ಇರೋದು, ಇನ್ನೆಲ್ಲೂ ಇರಲ್ಲ. ಉತ್ತರ ಭಾರತದಲ್ಲಿ ಇದು ಎತ್ತರವಿದ್ದು ದಕ್ಷಿಣ ಭಾರತದಲ್ಲಿ ದೇವಾಲಯದಲ್ಲಿ ಕೆಳ ಅಥವಾ ಮಧ್ಯಮ ಎತ್ತರವಿರುತ್ತದೆ. ಉತ್ತರ ಭಾರತದಲ್ಲಿ ಮಾತ್ರ ದೊಡ್ಡ ದೊಡ್ಡ ಇರುತ್ತೆ. ನಮ್ಮ ದಕ್ಷಿಣ ಭಾರತದಲ್ಲಿ ಚಿಕ್ಕ ಚಿಕ್ಕದ ಗೋಪುರ ಇರುತ್ತೆ. ಕೆಲವು ದೇವಾಲಯಗಳಲ್ಲಿ ಗರ್ಭಗುಡಿಯ ಸುತ್ತಲೂ ಪ್ರದಕ್ಷಿಣೆ ಪ ಪಥವನ್ನು ಹಾಕಿ ಭಕ್ತರು ದೇವತೆಯ ಸುತ್ತಲೂ ಪ್ರದಕ್ಷಿಣೆ ಬರುವುದಕ್ಕೆ ಅನುಕೂಲ ಮಾಡಿಕೊಟ್ಟಿರುತ್ತಾರೆ. ವೇಸರ ದೇವಾಲಯಗಳಲ್ಲಿ ಈ ಪ್ರಥಮವಿರುವುದಿಲ್ಲ. ಗರ್ಭಗೃಹದ ಮುಂದೆ ಅದಕ್ಕೆ ಹೊಂದಿಕೊಂಡಂತೆಯೇ ಇರುವುದು ಮಣ್ ಮುಖಮಂಟಪ. ಇದರ ಅಳತೆಯ ಗರ್ಭಗೃಹದ ಅಳತೆಗೆ ಅನುಪಾತವಾಗಿ ಎಷ್ಟು ಇರುವುದೋ ಅದನ್ನು ಲೆಕ್ಕಿಸಿ ಶುಕನಾಕಿಸಿ ಶುಕನಾಸಿ ಎಂದೋ ಅರ್ಧಮಂಟಪವೆಂದೋ ಕರೆಯುವುದು ವಾಡಿಕೆ. ಇದು ಆದಿಯಾಗಿಯೂ ದೇವರ ಪೂಜಾನಾಮಗಳನ್ನು ನೈವೇದ್ಯ ಕೆಲ ವಿಶೇಷ ಸಂದರ್ಭಗಳಲ್ಲಿ ಇವುಗಳನ್ನು ಇಡಲು ನೆರವಾಗುತ್ತದೆ. ನಂತರ ಬರುವುದೇ ಅಂತರಾಳ. ಗರ್ಭಗೃಹವನ್ನು ಮುಖಮಂಟಪವನ್ನು ಮಂಟಪಕ್ಕೆ ಅಂದರೆ ಅಜಾರ ಸೇರಿಸುವ ಕಿರುದಾರಿಯೇ ಇದು. ಗೊತ್ತಾಯ್ತಾ?
ಅದರಲ್ಲಿ ಅಂತರಾಳ ಹಿಂದೆ ಹೇಳಿದಂತೆ ಬಹುತೇಕ ದೇವಾಲಯಗಳಲ್ಲಿ ಅಂತರಾಳವು ಮುಖಮಂಟಪಕ್ಕೆ ಅಥವಾ ಶುಕನಾಸಿ ಜೊತೆಗೆ ಬೆರೆತಿರುತ್ತದೆ. ಮಂಟಪ, ನೃತ್ಯ ಮಂಟಪ ನವರಂಗ ಎಂದು ಹೆಸರುಂಟು. ಒಂದು ದೊಡ್ಡ ಪಡಸಾಲೆ ಹಾಡುಗಾರಿಕೆ, ನೃತ್ಯ, ಪುರಾಣ ಪ್ರವಚನ, ಶಾಸ್ತ್ರ ವಿಚಾರ ಮುಂತಾದ ಧರ್ಮಸಮ್ಮತ ಕಾರ್ಯಗಳಿಗೆ ಸಭೆ ಸೇರಲು ಬಹು ಉಪಯೋಗ ಸ್ಥಳ. ಧ್ವಜಸ್ತಂಭ ಗರ್ಭಗೃಹದ ಅಂತರಾಳದ ಅಥವಾ ಮಂಟಪದ ಮುಂದೆ ಸರ್ವೇ ಸಾಮಾನ್ಯ. ಅದು ರಾಜಾದಿರಾಜನ ಧ್ವಜಸ್ತಂಭದ ಮೇಲೆ ಬಿಗಿಯಲ್ಪಟ್ಟಿರುವ ತಾಮ್ರದ ಅಥವಾ ಹಿತ್ತಾಳೆಯ ಲಾಂಛನವು ದೇವಾಲಯದ ಮುಖ್ಯ ದೇವತೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಲಾಂಛನದಲ್ಲಿರುವ ಆಕೃತಿಯು ಗರ್ಭಗೃಹದ ದೇವತೆಯ ವಾಹನವಾಗಿರುತ್ತದೆ. ಉದಾಹರಣೆಗೆ ಶಿವ ದೇವಾಲಯದಲ್ಲಿ ಆಕೃತಿಯು ನಂದಿಯಾಗಿರುತ್ತದೆ. ಹಾಗೆಯೇ ವಿಷ್ಣು ದೇವಾಲಯದಲ್ಲಿ ಗರುಡವು, ದೇವಿ ದೇವಾಲಯದಲ್ಲಿ ಸಿಂಹವೂ ಲಾಂಛನವಾಗಿರುತ್ತದೆ. ದೇವತೆಯ ಪಾದಗಳ ಗುರುತುಗಳುಳ್ಳ ಅಥವಾ ಪದ್ಮಚಿಹ್ನೆಯಿರುವ ಬಲಿಪೀಠವು ಧ್ವಜಸ್ತಂಭದ ಹತ್ತಿರವೇ ಇರುತ್ತದೆ. ಆದರೆ ದೇವತೆಯ ಕಡೆಗೆ ಹತ್ತಿರವಾಗಿರುವಂತೆ ಇರುತ್ತದೆ. ಶಾಸ್ತ್ರೋಕ್ತ ಕರ್ಮಗಳ ನಡೆಯುವಾಗ ಆಯಾ ಸಂದರ್ಭಗಳಿಗೆ ತಕ್ಕಂತೆ ಕೆಂಪು ಬಣ್ಣದ ನೈವೇದ್ಯಗಳನ್ನು, ಉದಾಹರಣೆಗೆ ಕುಂಕುಮ ಬೆರೆಸಿದ ಅನ್ನ, ಬಲಿಪೀಠದ ಮೇಲೆ ಇರಿಸುತ್ತಾರೆ. ಇದು ಪರಿವಾರ ದೇವತೆಗಳಿಗೆ ಆಹಾರ ನೀಡಲು ಏರ್ಪಾಟು ಕ್ರಮ. ವೇದಕಾಲದ ಯೂಪಸ್ತಂಭ, ಬಲಿ ಕೊಡುವ ಪೀಠಗಳು ಧ್ವಜಸ್ತಂಭದ ಮತ್ತು ಬಲಿಪೀಠಗಳಿಗಾಗಿ ರೂಪಾಂತರ ಹೊಂದಿವೆ ಎಂದು ನಂಬಲು ಅಡ್ಡಿಯಿಲ್ಲ. ಇಡೀ ದೇವಾಲಯವು ಎತ್ತರದ ಪ್ರಾಕಾರದಿಂದ ಪೌಳಿಗೋಡೆ ಸುತ್ತುವರಿಯಲ್ಪಟ್ಟು ಒಂದು ಮುಖ್ಯ ದ್ವಾರ ಮತ್ತು ಮೂರು ಸಣ್ಣ ದ್ವಾರಗಳನ್ನು ದಿಕ್ಕುಗಳಿಗೆ ಅನುಸಾರವಾಗಿ ಇರಿಸುತ್ತಾರೆ. ಗೊತ್ತಾಯ್ತಾ? ಕಾಂಪೌಂಡ್ ಅಂತೀವಲ್ಲ ನಾವು, ಒಂದು ಮುಖ್ಯ ದ್ವಾರ ಮತ್ತು ಮೂರು ಸಣ್ಣ ದ್ವಾರಗಳನ್ನು ದಿಕ್ಕುಗಳಿಗೆ ಅನುಸಾರವಾಗಿ ಇರಿಸುತ್ತಾರೆ. ಗೋಪುರಗಳು ಕೆಲವೊಮ್ಮೆ ಗೋದ್ವಾರಗಳೆಂದು ಕರೆಯುತ್ತಾರೆ. ಈ ದ್ವಾರಗಳನ್ನು ಅಲಂಕರಿಸುತ್ತಾರೆ. ಪ್ರಾಕಾರದ ಒಳಗಡೆ ಉಪದೇವತೆಗಳ ಗುಡಿಗಳು, ಮುಖ್ಯ ದೇವತೆಯ ಪರಿವಾರ ದೇವತೆಗಳು ಇರುತ್ತವೆ. ಉದಾಹರಣೆಗೆ ಶಿವ ಮಹಾದೇವನ ದೇವಾಲಯದಲ್ಲಿ ಉಪದೇವತೆಗಳಾದ ಗಣಪತಿ, ಪಾರ್ವತಿ, ಸುಬ್ರಹ್ಮಣ್ಯ ಮತ್ತು ಚಂಡ್ರೆ ಚಂಡಿಕೇಶ್ವರ ಗುಡಿಗಳಿರುತ್ತವೆ. ಇನ್ನು ವಿಷ್ಣು ದೇವಾಲಯದಲ್ಲಿ ಲಕ್ಷ್ಮೀ, ಹನುಮಾನ್, ಗರುಡ ದೇವರ ಗುಡಿಗಳಿರುತ್ತವೆ. ದುರ್ಗಾದೇವಿಯ ದೇವಸ್ಥಾನದಲ್ಲಿ ಶಿವ, ಗಣಪತಿ, ಸುಬ್ರಹ್ಮಣ್ಯನ ಗುಡಿಗಳು ಕಾಣಿಸುತ್ತೆ. ದೇವಾಲಯದ ಆವರಣದಲ್ಲಿ ಮೇಲೆ ಹೇಳಿದ ಸಣ್ಣ ದೇವಾಲಯಗಳಲ್ಲದೆ ಯಾಗಶಾಲೆ, ಪಾಕಶಾಲೆ, ಅಡಿಗೆ ಮನೆ, ಉತ್ಸವ ಮೂರ್ತಿ, ರಥೋತ್ಸವ ಕಾಲದಲ್ಲಿ ಮೆರವಣಿಗೆ ಮಾಡಲು ನಿರ್ಮಿಸಿದ ಮೂರ್ತಿಯನ್ನು ಇರಿಸಲು ಪ್ರತ್ಯೇಕ ಸ್ಥಳ, ಬಾವಿ, ಪುಷ್ಕರಣಿ, ಹೂತೋಟ, ಉಗ್ರಾಣ ಮತ್ತು ದೇವಾಲಯದ ದೈನಂದಿನ ಚಟುವಟಿಕೆ ನಡೆಸಲು, ದೇವಾಲಯದ ನಿರ್ವಹಣೆ ಮತ್ತು ಶಾಸ್ತ್ರೋಕ್ತ ಕರ್ಮಗಳನ್ನು ನಡೆಸಲು ಬೇಕಾದ ಕಟ್ಟಡಗಳಿರುತ್ತವೆ. ದೇವಾಲಯದ ಸಂಕೀರ್ಣದ ಇನ್ನೊಂದು ಭಾಗವಾದ ದೀಪಸ್ತಂಭವು ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ಕಾಣಿಸಿರುತ್ತದೆ. ಇದನ್ನು ಬಲಿಪೀಠದ ಮುಂದೆ ಅಥವಾ ಮುಖ್ಯದ್ವಾರದ ಹೊರಗಡೆಯಲ್ಲಿ ಸ್ಥಾಪಿಸಿರುತ್ತಾರೆ. ಈ ಸ್ತಂಭದ ತುದಿಯಲ್ಲಿ ಮೊಗ್ಗಿನಾಕಾರದ ಬಟ್ಟಲೊಂದನ್ನು ದೀಪಗಳನ್ನಿರಿಸಲು ನಿರ್ಮಿಸಿರುತ್ತಾರೆ. ಗೊತ್ತಾಯ್ತಾ? ಯಾವಾಗಲೂ ನಾವು ನೋಡ್ಕೋಬೇಕು ಅದನ್ನು.
ನೋಡಿ, ದಕ್ಷಿಣ ಭಾರತದಲ್ಲಿ ದೇವಾಲಯಗಳಲ್ಲಿ ಕಾ ಇದನ್ನು ಬಲಿಪೀಠದ ಮುಂದೆ ಅಥವಾ ಮುಖ್ಯದ್ವಾರದ ಹೊರಗಡೆಯಲ್ಲಿ ಸ್ಥಾಪಿಸುತ್ತಾರೆ ನಮ್ಮ ದಕ್ಷಿಣ ಭಾರತದಲ್ಲಿ. ಈ ಸ್ತಂಭದ ತುದಿಯಲ್ಲಿ ಮೊಗ್ಗಿನ ಆಕಾರದ ಬಟ್ಟಲೊಂದು ದೀಪಗಳನ್ನಿರಿಸಲು ಈಚೆ ಕಡೆ, ಗೊತ್ತಾಯ್ತಾ, ಬಲಿಪೀಠ ಇರುತ್ತಲ್ಲ ಅಲ್ಲಿ ಇರ್ತದೆ. ಇದು ನಾವು ಇವತ್ತು ನಾವು ಇವನು ದೇವಾಲಯದ ಅಗತ್ಯ ಭಾಗಗಳ ಬಗ್ಗೆ ನಾವು ತಿಳ್ಕೊಂಡ್ವು. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಕೃಷ್ಣ ಪಕ್ಷ, ತಿಥಿ ಪಾಡ್ಯ, ಬೆಳಗಿನ ಜಾವ ಆರು ಗಂಟೆ ಎಂಟು ನಿಮಿಷ, ನಕ್ಷತ್ರ ಚಿತ್ತೆ, ರಾತ್ರಿ ಏಳು ಗಂಟೆ ಇಪ್ಪತ್ತಾರು ನಿಮಿಷ, ಮಳೆ ಅಶ್ವಿನಿ ಒಂದನೇ ಪಾದ, ರಾಹುಕಾಲ ಐದು ಗಂಟೆ ಮೂರು ನಿಮಿಷದಿಂದ ಆರು ಗಂಟೆ ಮೂವತ್ತಾರು ನಿಮಿಷ ತನಕ ಇದೆ. ಗುಳಿಕ ಕಾಲ ಮೂರು ಮೂವತ್ತರಿಂದ ಐದು ಗಂಟೆ ಮೂರು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಹನ್ನೆರಡು ಇಪ್ಪತ್ನಾಲ್ಕರಿಂದ ಒಂದು ಐವತ್ತೇಳು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.